ಎಲ್ರಿಗೂ ನಮಸ್ಕಾರ. ನಾನು ಅನಿಲ್ ಕುಮಾರ್ ಅಂತರ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಅಧ್ಯಕ್ಷ. ಬಹುಶಃ ಕಳೆದ ಹದಿಮೂರು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ಮುಗ್ಧ ಅಮಾಯಕ ಅಪ್ರಾಪ್ತ ಹೆಣ್ಣು ಮಗಳಾದಂಥ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಖಂಡಿಸಿ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬರ್ತಿ ಬಂದಿದ್ದೇವೆ. ಆದರೆ ಇಲ್ಲಿವರೆಗೂ ಕೂಡ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥದ್ದು ಬಹಳ ನೋವಿನ ಸಂಗತಿ. ಅದರ ನಡುವೆಯಲ್ಲಿ ಸೌಜನ್ಯ ಕೇವಲ ಒಂದು ಕುಸುಮಾವತಿ ಸೌ ಮತ್ತು ಚಂದಪ್ಪ ಗೌಡರ ಮಗಳಲ್ಲ, ಆಕೆ ನಮ್ಮ ಮಗಳು ಅನ್ನುವಂಥ ಕಾರಣಕ್ಕೆ ರಾಜ್ಯ ಮತ್ತು ದೇಶದ ನಾನಾ ಕಡೆಗಳಿಂದ ಕಡೆಗಳಲ್ಲಿ ಹೋರಾಟ ನಡೆಸಿದರೂ ಕೂಡ ಇನ್ನೂ ಸಮರ್ಪಕವಾದ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥದ್ದು ಬಹಳ ಈ ದೇಶದ ಒಂದು ನ್ಯಾಯಾಂಗ ವ್ಯವಸ್ಥೆ ಮತ್ತು ಒಟ್ಟಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವ್ಯವಸ್ಥೆಯಲ್ಲಿ ಒಂದು ದುರಂತ ಅಂತ ಹೇಳ್ಬೋದು. ನಿರಂತರವಾದ ಹೋರಾಟ ನಡೀತಾನೆ ಇದೆ. ಆ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸವನ್ನು ಯಾರು ದ ನಮ್ಮ ಹೋರಾಟದ ವಿರೋ ವಿರೋಧ ಮಾಡ್ತಿದ್ದಾರೋ ಅಂಥವ್ರು ಮಾಡ್ತಾನೆ ಬಂದಿದ್ದಾರೆ. ಆದರೂ ಕೂಡ ಮತ್ತೆ ಮತ್ತೆ ಹೋರಾಟಗಳ ಮುಖಾಂತರವಾಗಿ ಸಮಾಜವನ್ನು, ಸರ್ಕಾರವನ್ನು ಬಡಿದೆಬ್ಬಿಸುವಂಥ ಕೆಲಸವನ್ನು ಹೋರಾಟಗಾರರು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ದಿನಾಂಕ ಇಪ್ಪತ್ತ ಐದು, ಇದೇ ಬರೋ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಹತ್ತುವರೆ ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಅನ್ನುವಂಥ ಒಂದು ವೇದಿಕೆಯ ವತಿಯಿಂದ ನ್ಯಾಯ ಸಮಾವೇಶ ಅನ್ನುವಂತಹ ಒಂದು ಹೋರಾಟ ನಡೀಲಿಕ್ಕಿದೆ. ಸೌಜನ್ಯ ನ್ಯಾಯಪರ ಹೋರಾಟಗಾರರು, ಅದೇ ರೀತಿ ಪದ್ಮಲತಾ ಅತ್ಯಾಚಾರ ಕೊಲೆ ಪ್ರಕರಣ ಆಗಿರ್ಬೋದು ಮತ್ತು ವೇದವಲ್ಲಿ ಅವರ ಕೊಲೆ ಆಗಿರ್ಬೋದು ಮತ್ತು ನಾರಾಯಣ ಮಾವುತ ಮತ್ತು ಯಮುನಾ ಅವರ ಜೋಡಿ ಕೊಲೆ ಆಗಿರ್ಬೋದು, ಎಲ್ಲ ಒಂದು ಏನು ಶ ಘಟನೆಗಳು ನಡೆದಿವೆಯೋ, ದುರ್ಘಟನೆಗಳು ನಡೆದಿವೆಯೋ ಅಥವಾ ಆ ಒಂದು ಕೊಲೆ ಅತ್ಯಾಚಾರ ನಡೆದಿದೆಯೋ ಅದರ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಆ ಹೋರಾಟಗಾರರು ಕೂಡ ಇಪ್ಪತ್ತೈದನೇ ತಾರೀಕು ನಡೆಯುವಂತಹ ಫ್ರೀಡಂ ಪಾರ್ಕಿನಲ್ಲಿ ನಡೆಯುವಂತಹ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ಯಾಕೆಂತ ಹೇಳಿದರೆ ಹೋರಾಟದ ಹೋರಾಟದ ಮುಖಾಂತರವಾಗಲಿ ಕಳೆದ ಹದಿಮೂರು ವರ್ಷದಿಂದ ನಾವು ಈ ಒಂದು ನ್ಯಾಯ ಒಂದು ಪ್ರಕರಣವನ್ನು ಜೀವಂತವಾಗಿಟ್ಟಿದ್ದೇವೆ ಮತ್ತು ಸರ್ಕಾರದಿಂದ ಒಂದು ಕಣ್ಣು ತೆರೆಸುವಂಥ ಕೆಲಸ ಮಾಡ್ತೇವೆ. ಮತ್ತೆ ಮತ್ತೆ ನಾವು ಹೋರಾಟ ಮಾಡ್ತಾ ಇರತಕ್ಕಂಥದ್ದು ಸಮರ್ಪಕದ ನ್ಯಾಯ ಬೇಕು. ಈಗ ಎಸ್ I ಟಿಯನ್ನು ತನಿಖೆ ಮಾಡ್ತಾ ಇದೆ, ಅದು ಕೂಡ ಸಮರ್ಪಕವಾಗಿ ತನಿಖೆ ನಡೆಸಬೇಕು ಅನ್ನುವಂಥ ಉದ್ದೇಶದಿಂದ ಹೋರಾಟ ನಡೀತಾ ಇದೆ. ಈ ಒಂದು ಹೋರಾಟದಲ್ಲಿ ಎಲ್ಲ ನ್ಯಾಯಪರವಾದ ಹೋರಾಟಗಾರರು ಭಾಗವಹಿಸಿ, ನಾವು ಬರ್ತಾ ಇದ್ದೇವೆ, ನೀವು ಬನ್ನಿ ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸೋಣ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಬೆಳ್ತಂಗಡಿ ತಾಲೂಕಲ್ಲೂ ಕೂಡ ಇಂಥದ್ದೇ ಒಂದು ದೊಡ್ಡ ಹೋರಾಟ, ಜನಾಂದೋಲನ ಸಭೆಯನ್ನು ನಾವು ಕೂಡ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಎಲ್ಲ ಹೋರಾಟಗಾರರು ಯಾವುದೇ ರೀತಿಯ ಸುಳ್ಳು ಅಪ ಏನು ಅಪಪ್ರಚಾರಕ್ಕೆ ಕಿವಿ ಕೊಡದೆ ನಾವು ನ್ಯಾಯಪರವಾದಂಥ ನ್ಯಾಯಯುತವಾದಂಥ ಕಳೆದ ಹದಿಮೂರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಹೋರಾಟದಲ್ಲಿ ಯಾರೂ ಯಾವುದೇ ಕಾರಣಕ್ಕೂ ಎಳ್ಳಷ್ಟು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಹೋರಾಟದಲ್ಲಿ ಯಾವುದೇ ರೀತಿಯ ಸುಳ್ಳಿಲ್ಲ, ಷಡ್ಯಂತ್ರ ಇಲ್ಲ, ನ್ಯಾಯಪರವಾದ ಧರ್ಮಪರವಾದ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ನಾಡ್ದು ಇದು ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.